ಹಾಕ್ಬಿಟ್ಟು 4 ಇಂಜೆಕ್ಷನ್ ಹಾಕೋರೆ. ವಾಮಿಟ್ ಮಾಡ್ದಂತ ಹಿಂಗೆ ಎತ್ಕೊಂಡಿದ ತಕ್ಷಣ ಅವನಿಲ್ಲ. ಕೆಮ್ಮಿತ್ತು. ಅವ್ರ ಎಕ್ಸ್ರೇ ತೆಗೆದ್ರು. ಎಕ್ಸ್ರೇನಾಗ ಏನು ಪಾಪ ಅಷ್ಟೊಂದ್ ಇಲ್ಲ ಅಂತಾನೆ ಹೇಳಿದ್ರು ಅವ್ರು. ಸರಿ ಅಂದ್ಬಿಟ್ಟು ಕೆಮ್ಮೈತೆ ಅಂದ್ಬಿಟ್ಟು ಅದಕ್ಕೆ ಇಂಜೆಕ್ಷನ್ ಹಾಕೋರು. ಯಾವಾಗ ಇವ್ರು ಇಂಜೆಕ್ಷನ್ ಜಾಸ್ತಿ ಆಗ್ತಾನೆ ಹೋಗ್ತಾ ಇದ್ರು. ಎರಡನೇ ದಿನಕ್ಕೂ ಕೇಳಿದೀವಿ, ಇದು ವಾಸಿ ಆಗಿಲ್ಲ ಅಂತಾನೆ ಹೇಳಿದ್ರು. ಹೇಳಿದ್ರೆ ಅವರು ಡೈಲಿ ಇಂಜೆಕ್ಷನ್ ಹಾಕ್ತಾನೆ ಇದ್ದೀರಾ ನೀವು, ನಾವು ಒಂಚೂರು ವಾಸಿನೇ ಆಗಿಲ್ಲ, ಇನ್ನ ಜಾಸ್ತಿನೇ ಆಗ್ತೈತೆ ಅಂದ್ರೆ, ಇಲ್ಲಮ್ಮ ಒಂದೇ ದಿನಕ್ಕೆ ವಾಸಿ ಆಗಲ್ಲ, ಟೈಮ್ ತಗೊಂತಿದ್ದೆ ಟೈಮ್ ತಗೊಂತಿದ್ದೆ ಅಂತಾನೆ ಅಂದ್ರು. ಸರಿ ಇರು ನೋಡೋಣ ಅಂತಾನೆ ನಾವು ಇದ್ವಿ.
ಮಗು ಎಷ್ಟು ದಿನ ಅಡ್ಮಿಟ್ ಮಾಡಿದ್ರು?
ಮಗು ಭಾನುವಾರ ಅಡ್ಮಿಟ್ ಮಾಡಿದ್ದು.
3 ದಿನ, ಭಾನುವಾರ ಮಧ್ಯಾಹ್ನ ಅಡ್ಮಿಟ್ ಮಾಡಿದ್ವಿ.
ಅಲ್ಲ, 3 ದಿವಸದಿಂದ ಡಾಕ್ಟರ್ ಕ್ರಿಟಿಕಲ್ ಇದೆ ಅಂತ ಏನಾದ್ರು ಹೇಳ್ತಿದ್ರ?
ಕ್ರಿಟಿಕಲ್ ಇಲ್ಲ ಅಂತ ಏನ್ ಹೇಳಿಲ್ಲ ಅವ್ರು.
ಕ್ರಿಟಿಕಲ್ ಏನೇ ಇಲ್ಲ,
ಒಂದು
ನಿಧಾನದಾಗ ಮೇಲಾದಿದೆ ಅಂತ ಹೇಳ್ತಾ ಇದ್ರು.
ಅವ್ರ ಹಾರ್ಟ್ ಟೆಸ್ಟ್ ಮಾಡೋ ಒಂದ್ ಮಿಷಿನು ಕರೆಕ್ಟ್ ಆಗಿಲ್ಲ. ಎಲ್ಲರಿಗೂ 95 85 95 ಅಂತಾನೆ ತೋರ್ಸ್ತಾ ಇದೆ. ಅದ ಕರೆಕ್ಟ್ ಬಂದಿದ್ರೆ ನಾವು ಬೇರೆ ಕಡೆ ಆದ್ರೂ ಹೋಗ್ತಾ ಇದ್ವಲ್ಲ ಕರ್ಕೊಂಡು.
ಡೈಲಿ ಡಾಕ್ಟರ್ ಬ್ರೀಫ್ ಮಾಡ್ಬೇಕಾದ್ರೆ ಏನ್ ಹೇಳ್ತಿದ್ರು ಮಗು ಬಗ್ಗೆ ನಿಮ್ಗೆ?
ಅವ್ರು ಬರ್ತಾರೆ, ನೋಡ್ತಾರೆ, ಇಲ್ಲಮ್ಮ ವಾಸಿ ಆಗುತ್ತೆ ವಾಸಿ ಆಗುತ್ತೆ ಅಂತಾನೆ ಹೇಳ್ತಾರೆ. ಕಡಿಮೆ ಆಗಿದೆ ಅಲ್ಲ, ಕಡಿಮೆ ಆಗಿದೆ ಅಲ್ಲ, ಹಾಲು ಕುಡಿತಿದ್ದೆ ಇನ್ನೇನೈತೆ ಅಂತ ಹೇಳ್ತಾರೆ.
ಮಗುನ ಇಲ್ಲಿಂದ ಯಾವಾಗ ಶಿಫ್ಟ್ ಮಾಡಕ್ ಹೇಳಿದ್ರು ನಿಮ್ಗೆ?
ಮಗು ಡೆತ್ ಆದ್ಮೇಲೆ
ಮಗು ಫುಲ್ ಹೊರಟೋಗೈತೆ. ಇಂಜೆಕ್ಷನ್ ಹಾಕ್ಬಿಟ್ಟು 4 ಇಂಜೆಕ್ಷನ್ ಹಾಕೋರೆ. ವಾಮಿಟ್ ಮಾಡ್ದಂತ ಹಿಂಗೆ ಎತ್ಕೊಂಡಿದ ತಕ್ಷಣ ಅವನಿಲ್ಲ.
ಅದ್ ಡಾಕ್ಟರ್ಗಳು ಟ್ರೈ ಮಾಡಿದ್ರು.
ಯಾವತ್ತಾಗಿತ್ತು? ಇವತ್ತು
ನಿನ್ನೆ
ನಿನ್ನೆ ನೈಟು ಸಂಜೆ 7
ನಿನ್ನೆ ಸಂಜೆನಾ?
ಸಂಜೆ ಮಗು ಹಿಂಗೆ ಎತ್ಕೊಂಡು ನಮ್ಮ ಅತ್ತೆ ಹಿಂಗ್ ಕೊಟ್ಬಿಟ್ಟು ಇವ್ರನ್ನ ಕರ್ಕೊಂಡ್ ಬರೋ ಅಷ್ಟೊತ್ತಿಗೆ ಮಗು ಇಲ್ಲ.
ಗಂಟೆಗೆ
ಸತ್ತೋಗಿರೋ ಮಗುನ ಬೇರೆ ಕಡೆ ಶಿಫ್ಟ್ ಮಾಡ್ಲಿಕ್ಕೆ ಪ್ರಯತ್ನ.
ಬೇರೆ ಕಡೆ ಶಿಫ್ಟ್ ಮಾಡಿ
ಆಮೇಲೆ ಅವ್ರು ಶಿಫ್ಟ್ ಮಾಡಿದ್ದು ಕರ್ಕೊಂಡ್ ಹೋಗಿ ಅಂತ. ಹೋಗಿಲ್ಲ ಅಂದಿದ್ರು ನಮ್ದೇ ಪ್ರಾಬ್ಲಮ್ ಬರೋದಲ್ವಾ, ಇವ್ರು ಹೋಗಿಲ್ಲ ಅಂತ.
ಇಲ್ಲಿಂದ ಯಾವ ಹಾಸ್ಪಿಟ್ಲ್ಗೆ ಹೋಗ್ಬೇಕಲ್ಲ?
ಇಲ್ಲಿಂದ ಮಣಿಪಾಲ್ಗೆ ಒಂದ್ಸಲ ಹೋದ್ವಿ. ಮಣಿಪಾಲ್ ಹೋದ್ರೆ ಅವ್ರು ಇಲ್ಲ ಆಗಲ್ಲ ಅಂದ್ಬಿಟ್ಟು ಬೇರೆ ಹೋಗ್ರಿ ಅಂದ್ರು.
ಚೆಕ್ ಮಾಡ್ಬಿಟ್ಟು ಅಲ್ಲಿ ಬೇಡ ಅಂದ್ರು.
ಗೀತಾ.